ಹಲೋ ಸ್ನೇಹಿತರೆ, welcome back to my channel. ಇವತ್ತು ನಾನು ಅಮ್ಮನ ಮನೇಲಿದ್ದೀನಿ. ಅಮ್ಮನ ಮನೆಯಿಂದನೇ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಊರಿಂದ ಹಬ್ಬ ಮುಗಿಸ್ಕೊಂಡು ಮೊನ್ನೆ ನೈಟೇ ಬಂದ್ವಿ. ನಿನ್ನೆ ಎಲ್ಲ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಹಾಗಾಗಿ ಇವತ್ತು ವೀಡಿಯೋ ಮಾಡ್ತಾಯಿದ್ದೀನಿ. ಅಮ್ಮನ ಮನೆಯಲ್ಲಿ ಏನೇನು ಮಾಡಿದ್ವಿ ಮತ್ತು ಎಲ್ಲಿಗೆ ಹೋದ್ವಿ ಅನ್ನೋದನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋ ನೋಡಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅಮ್ಮ ಮೇಗ್ಲು ಮನೆಗೆ ಹಾಲು ಕರಿಯೋಕ್ಕೆ ಅಂತ ಬಂದಿದ್ದರು. ನಾನು ಮೇಗ್ಲು ಮನೆಗೆ ಬಂದೆ. ಇದು ಊರ ಪಕ್ಕದೇ ಜಮೀನು ಇರೋದ್ರಿಂದ ಇಲ್ಲಿ ಕೊಟ್ಟಿಗೆ ಮಾಡ್ಕೊಂಡಿದ್ದಾರೆ. ಊರೊಳಗಡೆ ಮನೆ ಇದೆಯಲ್ಲ, ಅಲ್ಲೇನು ಕೊಟ್ಟಿಗೆ ಏನೂ ಇಲ್ಲ. ಮೊನ್ನೆನೇ ಬಂದೆ ಊರಿಂದ, ಆದರೆ ಅವತ್ತಿಂದ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ಇವತ್ತು ವೀಡಿಯೋ ಮಾಡ್ತಾಯಿದ್ದೀನಿ. ಇವತ್ತು ಬೆಳಿಗ್ಗೆ ತಿಂಡಿ ಎಲ್ಲ ಮಾಡಿಬಿಟ್ಟು ಮಧ್ಯಾಹ್ನಕ್ಕೆ ಸಾಂಬಾರು ಮಾಡಿಟ್ಬಿಟ್ಟು ಹಪ್ಳ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀವಿ. ಹಪ್ಳ ಮಾಡಿ 2 ವರ್ಷನೇ ಆಗಿತ್ತು, ತುಂಬ ದಿನದಿಂದ ಮಾಡೇ ಇರಲಿಲ್ಲ. ಅಂಗಡಿ ಹಪ್ಳಗಳು ತಿಂದು ಬೇಜಾರಾಗಿತ್ತು. ಅದನ್ನೇ ಹೇಳ್ತಾಯಿದ್ದೆ ಅಮ್ಮನ ಹತ್ರ ಬೆಂಗಳೂರಲ್ಲಿದ್ದಾಗ, ಅಮ್ಮ ಹಪ್ಳ ಮಾಡ್ಕೊಳ್ಳೋಣ ಈ ಸಲ, ಚೆನ್ನಾಗಿರುತ್ತೆ ಮುಸ್ಸೋರೆ ಹಪ್ಳ ಎಲ್ಲ ಮಾಡೋಣ ಅಂತ. ಅಮ್ಮ ಹಾಲು ಕರ್ಕೊಂಡು ಬಂದಿದ್ದ ಮೇಲೆ ತಿಂಡಿ ಎಲ್ಲ ಮಾಡ್ಕೊಂಡು ತಿಂದ್ಬಿಟ್ಟು ಮಧ್ಯಾಹ್ನ ಸಾಂಬಾರು ಮಾಡಿಟ್ಬಿಟ್ಟು ಹಪ್ಳ ಮಾಡೋಕ್ಕೆ ರೆಡಿ ಮಾಡಿದ್ವಿ. ಒಂದು 3 ಸೇರು ಹಪ್ಳ ಮಾಡಿದ್ವಿ, 1 ಸೇರಷ್ಟು ಮುಸ್ಸೋರೆ ಮಾಡಿದ್ವಿ. ತುಂಬ ದಿನಗಳಾಗಿತ್ತು ಹಪ್ಳ ಮಾಡಿ, ಹಾಗಾಗಿ ಹಪ್ಳ ಮಾಡ್ತಾಯಿದ್ವಿ. ಇವತ್ತು ನಾವು ಹಪ್ಳ ಮಾಡಿ ನೆರಳಲ್ಲೇ ಒಣ ಹಾಕಿದ್ದೀವಿ, ಬಿಸಿಲಿಗೆ ಹಾಕಲಿಲ್ಲ. ಬಿಸಿಲಿಗೆ ಯಾಕೆ ಹಾಕಲಿಲ್ಲ ಅಂದರೆ, ಮಾಡಿದ ತಕ್ಷಣ ಬಿಸಿಲಿಗೆ ಹಾಕಿದ್ರೆ ಒಂಥರ ಸೈಡಲ್ಲೆಲ್ಲ ಚೂರು ಬಿಟ್ಕೊಂಡಂಗೆ ಆಗುತ್ತೆ ಅಂದ್ಬಿಟ್ಟು ಅಮ್ಮ ನೆರಳಲ್ಲೇ ಒಣ ಹಾಕು ಮಗ, ನಾಳೆ ಬೆಳಿಗ್ಗೆ ಬಿಸಿಲಿಗೆ ಹಾಕೋಣ ಅಂದ್ಬಿಟ್ಟು ಹೇಳಿದ್ರು. ಹಾಗಾಗಿ ಇವತ್ತು ಮನೆ ಒಳಗಡೆ ನೆರಳಲ್ಲಿ ಒಣಹಾಕಿದ್ದೀವಿ. ಹಪ್ಳ ಅಂತೂ ತುಂಬ ಚೆನ್ನಾಗಿ ಬಂತು. ಹಪ್ಳ ಮಾಡೋಕ್ಕೆ 11 ಗಂಟೆಗೇನೋ ಮಾಡೋಕ್ಕೆ ಕುತ್ಕೊಂಡ್ವಿ. ಸಂಜೆ 5 ಗಂಟೆ ಗಂಟ ಆಯಿತು. ತುಂಬ ಸಾಕಾಯಿತು ಮಾತ್ರ. ಬ್ಯಾಕ್ ಪೇಯ್ನ್ ಬಂದುಬಿಟ್ಟಿತ್ತು, ಹಿಂದೆ ಸೊಂಟ ನೋವು ಬಂದುಬಿಟ್ಟಿತ್ತು. ಅದನ್ನೇ ಹೇಳ್ತಾ ಇದ್ದೆ ಅಮ್ಮನ ಹತ್ರ, ಅಯ್ಯೋ ತುಂಬ ಸುಸ್ತಾಯಿತು ಕಣಮ್ಮ ಅಂತ. ಅಯ್ಯೋ ಒಬ್ಬರೇ ಅಂತೂ ಮಾಡೋಕ್ಕಾಗಲ್ಲ ಮಾತ್ರ, ಹಪ್ಳ ಮಾಡಿದ್ರೆ ಒಂದಿಬ್ಬರು 3 ಜನ ಇದ್ದರೆ ಬೇಗ ಬೇಗ ಆಗುತ್ತೆ. ಸಂಜೆ ಮೇಲೆ ಹಪ್ಳೆಲ್ಲ ಮಾಡಿದ್ದಾದಮೇಲೆ ಸ್ನಾನ ಮಾಡಿಕೊಂಡೆ. ಅಂಡೆ ನೀರಲ್ವ, ಮೈಯೆಲ್ಲ ಒಂಥರ ಆಯಾಸ ಆಗಿತ್ತು. ಸ್ನಾನ ಮಾಡಿದ್ಮೇಲೆ ಏನೋ ಒಂಥರ ರಿಲೀಫ್ ಅನ್ನಿಸ್ತು. ಸ್ನಾನ ಎಲ್ಲ ಮಾಡಿಕೊಂಡು ದೇವ್ರ ಪೂಜೆ ಮಾಡಿದೆ.
ದೇವ್ರ ಪೂಜೆ ಮಾಡಿದ್ಮೇಲೆ ಏನೋ ಒಂಥರ ಸಮಾಧಾನ ಆಯಿತು. ಒಂದು ಅರ್ಧ ಗಂಟೆ ಹಂಗೆ ಕೂತ್ಕೊಂಡು ರೆಸ್ಟ್ ಮಾಡಿದೆ. ಅಮ್ಮ ಮೇಗ್ಲು ಮನೆಗೆ ಹಾಲು ಕರಿಯೋಕೆ ಹೋಗಿದ್ರು. ಹಸು ಮತ್ತು ಎಮ್ಮೆ ಎರಡೂ ಹಾಲು ಕೊಡುತ್ತೆ. ಹಸುವಿನ ಹಾಲು ಡೈರಿಗೆ ಹಾಕ್ಬಿಡ್ತಾರೆ, ಎಮ್ಮೆ ಹಾಲು ಮನೆಗೆ ಇಟ್ಕೊತಾರೆ. ಅಕ್ಕಪಕ್ಕದಲ್ಲಿ ಒಂದಿಬ್ಬರು ಹಾಲನ್ನ ಇಸ್ಕೋತಾರೆ ಅಕ್ಕಪಕ್ಕ ಮನೆಯವರು. ಮಿಕ್ಕಿದ ಹಾಲನ್ನ ಮೊಸರು ಮಾಡಿಕೊಂಡು ಮನೆಗೆ ಮೊಸರು ಮತ್ತು ಬೆಣ್ಣೆ ಆಗುತ್ತೆ ಅಂತ ಮನೆಗೆ ಇಟ್ಕೋತಾರೆ. ಅಮ್ಮ ಬಂದಿದ ಮೇಲೆ ಮಧ್ಯಾಹ್ನನೇ ಮಾಡಿ ಸಾಂಬಾರಿತ್ತಲ್ವ, ಅನ್ನ ಮುದ್ದೆ ಮಾಡಿಕೊಂಡು ಊಟ ಮಾಡಿ ಮಲಗಿಬಿಟ್ವಿ. ಇನ್ನು ನೆಕ್ಸ್ಟ್ ಡೇ ಶ್ರೀರಾಮನವಮಿ ಹಬ್ಬ ಇತ್ತು. ನಾವು ಅವತ್ತು ಬೆಳಗ್ಗೆ ಬಾಗಿಲೆಲ್ಲ ತೊಳ್ದು ಮನೆಯೆಲ್ಲ ಒರೆಸಿ ಸ್ನಾನ ಮಾಡಿ ಪೂಜೆ ಮಾಡಿ ಕೆ ಆರ್ ಪೇಟೆಗೆ ಹೋದ್ವಿ. ಅಮ್ಮಗೆ ಮತ್ತು ಅಣ್ಣಂಗೆ ಇಬ್ರಿಗೂ ಬಟ್ಟೆ ತೊಗೋಬೇಕಿತ್ತು. ಬಟ್ಟೆ ಎಲ್ಲ ಶಾಪಿಂಗ್ ಮಾಡಿ ಆಮೇಲೆ ನಮ್ಮ ಅಣ್ಣನ ಪಾಪು ನೋಡೋಕೆ ಹೋಗಬೇಕಿತ್ತು. ಹುಟ್ಟಿದಾಗ ನೋಡಿದ್ದು ನಮ್ಮ ಅಣ್ಣನ ಮಗಳನ್ನ. ಅಲ್ಲೇ 1.5 ತಿಂಗಳು 2 ತಿಂಗಳಾಗಿತ್ತು, ನೋಡೇ ಇರಲಿಲ್ಲ. ಹಾಗೆಯೇ ಪಾಪುನೂ ನೋಡೋಣ ಅಂತ ಅಂದ್ಕೊಂಡಿದ್ದೀನಿ. ಬೇಗ ಬೇಗ ಬಟ್ಟೆ ಶಾಪಿಂಗ್ ಮಾಡಿ ಪಾಪು ನೋಡೋಕೆ ಹೋಗಬೇಕು. ಅಮ್ಮ ಈ ಸೀರೆನ ಸೆಲೆಕ್ಟ್ ಮಾಡಿಕೊಂಡ್ರು. ಅಮ್ಮಂಗೆ ಈ ಸೀರೆ ತುಂಬ ಇಷ್ಟ ಆಯಿತು. ಮತ್ತು ಕಲರ್ ಕಾಂಬಿನೇಷನ್ನು ಚೆನ್ನಾಗಿತ್ತು. ಮಧ್ಯೆ ಎಲ್ಲ ಫ್ಲವರ್ ಡಿಸೈನು, ಬಾರ್ಡರ್ ಒಂಥರ ಬಿಸ್ಕೆಟ್ ಕಲರಾಗಿ ಚೆನ್ನಾಗಿತ್ತು. ನನಗೂ ತುಂಬ ಇಷ್ಟ ಆಯಿತು. ಆದರೆ ನನಗೆ ಈ ಸೀರೆಗಿಂತ ಕ್ರೇಪ್ ಸಿಲ್ಕ್ ಬರುತ್ತವಲ್ಲ, ಸೆಮಿ ಮೈಸೂರು ಸಿಲ್ಕು, ಆ ಸೀರೆ ತುಂಬ ಇಷ್ಟ ಆಯಿತು. ಅಮ್ಮಂಗೆ ಹೇಳ್ತಾ ಇದ್ದೆ, ನೋಡಿಲ್ಲಿ ತುಂಬ ಸೀರೆಗಳು ಕ್ರೇಪ್ ಸಿಲ್ಕ್ ಸೀರೆ ತೆಗ್ಸಿಟ್ಟಿದ್ದೀನಿ, ನೋಡಮ್ಮ ನಿಂಗೆ ಯಾವ್ದು ಇಷ್ಟ ಆಗುತ್ತೆ ಅದು ತೊಗೊಳ್ಳಿ, ಚೆನ್ನಾಗೈತೆ ಅಂತ. ನನಗೆ ಈ ಯೆಲ್ಲೋ ಕಲರು ಇಷ್ಟ ಆಯಿತು. ಹಾಗೆ ಹೇಳ್ತಾ ಇದ್ದೆ, ಚೆನ್ನಾಗಿದೆ ತೊಗೊಳಮ್ಮ ಇದನ್ನು ಅಂತ. ಬೇಡ ಮಗ, ಸೆಮಿ ಮೈಸೂರು ಸಿಲ್ಕೇನು ಬೇಡ, ಮೈಸೂರು ಸಿಲ್ಕ್ ಸೀರೆನೇ ನೆಕ್ಸ್ಟ್ ಟೈಮ್ ತೊಗೋತೀನಿ, ಇವಾಗ ಈ ಸೀರೆ ತೊಗೋತೀನಿ ಅಂತ ಹೇಳ್ತಾಯಿದ್ರು. ನಾನು ಅಷ್ಟೊತ್ತಿಗೆ ಒಂದು 4-5 ಕ್ರೇಪ್ ಸಿಲ್ಕ್ ಸೀರೆನ ತೆಗ್ಸಿಟ್ಟಿದ್ದೆ. ಚೆನ್ನಾಗಿತ್ತು ಮಾತ್ರ. ಕುಮಾರ ಸ್ಟಿಚ್ಚಲ್ಲಿ ಬಟ್ಟೆಗಳಂತೂ ಯಾರೂ ಹೇಳಂಗೆ ಇಲ್ಲ, ಕ್ವಾಲಿಟಿ ತುಂಬ ಚೆನ್ನಾಗಿರುತ್ತೆ. ಫಿಕ್ಸೆಡ್ ರೇಟು, ಬಾರ್ಗೇನ್ ಇಲ್ಲ. ನಾವು ತುಂಬ ವರ್ಷಗಳಿಂದ ಕುಮಾರ ಸ್ಟಿಚ್ ವೇರಲ್ಲೇ ತೊಗೊಳ್ಳೋದು ಬಟ್ಟೆಗಳು. ಚೆನ್ನಾಗಿರುತ್ತೆ. ಮಕ್ಕಳದು, ದೊಡ್ಡೋರ್ದು ಶರ್ಟ್ ಪೀಸು, ಪ್ಯಾಂಟ್ ಪೀಸು ಮತ್ತು ಸ್ಯಾರಿಗಳು, ಗೌನು, ಡ್ರೆಸ್ಸು ಯಾವುದೇ ಆಗಲಿ, ಬೆಡ್ಶೀಟು, ಮ್ಯಾಟು, ಎನಿವನ್ ಎಲ್ಲ ಥರ ಬಟ್ಟೆ ಐಟಮ್ಮು ಇಲ್ಲಿ ಸಿಗುತ್ತೆ. ನೋಡಿ, ಅಮ್ಮನ ಸೀರೆ ಒಳಗೆಲ್ಲ ಈ ಥರ ಇದೆ. ಸ್ಯಾರಿ ಓಪನ್ ಮಾಡಿ ತೋರಿಸಿ ಅಂತ ಹೇಳಿದ್ವಿ. ಅವರು ಸ್ಯಾರಿ ಓಪನ್ ಮಾಡಿ ತೋರಿಸಿದ್ರು. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಾವು ಅವತ್ತು ಅಣ್ಣಂಗೂ ಶರ್ಟ್ ಪೀಸು, ಪ್ಯಾಂಟ್ ಪೀಸ್ ಎಲ್ಲ ತೊಗೋಬೇಕಿತ್ತು. ಅಣ್ಣ ಏನೋ ಕೆಲಸ ಇದೆ, ನೀವೆಲ್ಲ ಸ್ಯಾರಿ ಶಾಪಿಂಗ್ ಮಾಡಿದ್ದಾದಮೇಲೆ ಫೋನ್ ಮಾಡಿ, ನಾನು ಅಷ್ಟೊತ್ತಿಗೆ ಕೆಲಸ ಮುಗ್ದಿದ್ರೆ ಬರ್ತೀನಿ ಅಂತ ಹೇಳಿದ್ದ. ಅಮ್ಮನ ಬಟ್ಟೆ ಎಲ್ಲ ತೊಗೊಂಡಿದ್ದಾದಮೇಲೆ ಅಣ್ಣಂಗೆ ಫೋನ್ ಮಾಡಿದೆ. ಅವನು ಅಣ್ಣ ಬಂದು ಶರ್ಟ್ ಪೀಸು, ಪ್ಯಾಂಟ್ ಪೀಸು ತೊಗೊಂಡ. ಶರ್ಟ್ ಪೀಸ್ ನಿಂಗೆ ಯಾವ್ದು ಬೇಕಾದೋ ಸೆಲೆಕ್ಟ್ ಮಾಡ್ಕೊಳಪ್ಪ ಅಂತ ಹೇಳ್ತಾ ಇದ್ದೆ ಅಣ್ಣಂಗೆ. ನೀನೇ ನೋಡು, ಯಾವ್ದಾದ್ರು ಚೆನ್ನಾಗಿರೋ ಸೆಲೆಕ್ಟ್ ಮಾಡು ಅಂತ ಹೇಳ್ದ. ನಾನು ಒಂದು 3 ಶರ್ಟ್ ಪೀಸ್ನ ಅವನಿಗೆ ಸೆಲೆಕ್ಟ್ ಮಾಡಿದೆ.
ಅವನಿಗೂ ಇಷ್ಟ ಆಯ್ತದು, ಅದನ್ನು ಹರಿಸ್ಕೊಂಡ್ವಿ. ಮತ್ತು ಪ್ಯಾಂಟ್ ಪೀಸ್ ಬಗ್ಗೆ ನನಗೆ ಅಷ್ಟು ಗೊತ್ತಾಗಲ್ಲ, ಅಂಗಡಿಯವ್ರನ್ನೇ ಕೇಳಿದ್ವಿ, ಚೆನ್ನಾಗಿರೋ ಕ್ವಾಲಿಟಿಲಿ ಪ್ಯಾಂಟ್ ಪೀಸ್ ಕೊಡಿ ಅಂತ. ಮೀಟ್ರು 700 ರೂಪಾಯಿನೋ ಒಂದು ಥರ, ಇನ್ನೊಂದೆರಡು 400 ರೂಪಾಯಿದು ಮೀಟ್ರು, ಆ ಥರದ್ದೊಂದೆರಡು ಪ್ಯಾಂಟ್ ಪೀಸ್ನ ಹರಿಸ್ಕೊಂಡ್ವಿ. ಒಟ್ಟಿಗೆ ಒಂದು 3 ಪ್ಯಾಂಟ್ ಪೀಸು ಮತ್ತು ಒಂದು 3 ಶರ್ಟ್ ಪೀಸ್ನ ಹರಿಸ್ಕೊಂಡ್ವಿ. ಅವನಿಗೆ ರೆಡಿಮೇಡ್ಗಿಂತ ಹೊಲ್ಸಿರೋಂಥ ಪ್ಯಾಂಟು ಶರ್ಟು ತುಂಬ ಚೆನ್ನಾಗಿ ಕಾಣುತ್ತೆ. ನಮ್ಮ ದೊಡ್ಡಣ್ಣನ ಮದುವೆಲಿ, ಕಿರಿ ಮದುವೆಲಿ ಹೊಲ್ಸಿರೋದನ್ನೇ ಹಾಕ್ಕೊಂಡಿದ್ದ, ಅದೆಲ್ಲ ಚೆನ್ನಾಗಿ ಕಾಣಿಸ್ತಿತ್ತು. ಅಮ್ಮ ಹೇಳ್ತಾಯಿದ್ರು ಅದು ಹಾಕೊಂಡಾಗೆಲ್ಲ, ನೋಡು ನಿನಗೆ ರೆಡಿಮೇಡ್ ಡ್ರೆಸ್ಗಿಂತ ಹೊಲ್ಸಿರೋದೇ ಚೆನ್ನಾಗಿ ಕಾಣುತ್ತೆ, ನಿನ್ನ ಮೇಲೆ ಹೊಲ್ಸ್ಕೊ ಮಗ ಚೆನ್ನಾಗಿರುತ್ತೆ ಅಂತ. ಅದಕ್ಕೆ ಸರಿ ಆಯಿತು ಅಂದ್ಬಿಟ್ಟು ಅವನು ಈ ಸಲ ಹೊಲ್ಸ್ಕೊಳ್ಳೋಣ ಅಂತ ಪ್ಯಾಂಟ್ ಪೀಸು ಶರ್ಟ್ ಪೀಸು ತೊಗೊಂಡ. ಆಮೇಲೆ ಅದೆಲ್ಲ ತೊಗೊಂಡಿದ್ದಾದಮೇಲೆ ಇಲ್ಲಿ ಕ್ಲಿಪ್ಗಳೆಲ್ಲ ಇದ್ದು ಚೆನ್ನಾಗಿತ್ತು ಕ್ಲಿಪ್ಸ್ ಎಲ್ಲ. ಮಕ್ಕಳಿಗೆ ಟಿಕ್ ಟಾಕ್ ಕ್ಲಿಪ್ಸ್ ಎಲ್ಲ ತೊಗೋಬೇಕಿತ್ತು. ಮುಂದಿನ ತಿಂಗಳು ಮತ್ತು ಈ ತಿಂಗಳು ಎಲ್ಲ ಫಂಕ್ಷನ್ಗಳಿದ್ದಾವೆ, ಹಾಗಾಗಿ ತೊಗೊಳ್ಳೋಣ ಒಂದೆರಡು ಕ್ಲಿಪ್ಗಳು ಅಂತ ನೋಡ್ತಾಯಿದ್ದೆ. ಚೆನ್ನಾಗಿತ್ತು ಕ್ವಾಲಿಟಿ. ನಾನು ಅನ್ವಿತಂಗೆ ಮತ್ತು ತನುಗೆ ಟಿಕ್ ಟ್ಯಾಕ್ ಕ್ಲಿಪ್ಪು ಒಂದೆರಡು ಪ್ಯಾಕೆಟ್ ತೊಗೊಂಡೆ, ಚೆನ್ನಾಗಿತ್ತದು. ಅವರಿಗೆ ಫ್ರೀ ಏರ್ ಏನಾರು ಬಿಟ್ಟಾಗ ಚೆನ್ನಾಗಿ ಕಾಣುತ್ತೆ ಅಂದ್ಬಿಟ್ಟು ಡಿಸೈನ್ ಆಗಿರೋದು ಟಿಕ್ ಟ್ಯಾಕ್ ಕ್ಲಿಪ್ ತೊಗೊಂಡೆ. ನಾನಿಲ್ಲಿ ಕ್ಲಿಪ್ ತೊಗೊಂಡೆ ಒಂದೆರಡು, ಚೆನ್ನಾಗಿತ್ತು ಕ್ಲಿಪ್ಗಳಂತೂ. ಒಂದು ಕಡೆ ವೈಟು ಒಂದು ಕಡೆ ಬ್ರೌನ್ ಇತ್ತು, ಸೀರೆ ಮ್ಯಾಚಿಂಗ್ ಆಗುತ್ತೆ ಅಂತ ಅದೊಂದೆರಡು ಕ್ಲಿಪ್ ತೊಗೊಂಡೆ. ಬಟ್ಟೆ ಎಲ್ಲ ತೊಗೊಂಡು ಕ್ಲಿಪ್ಪೆಲ್ಲ ತೊಗೊಂಡಿದ್ದಾದಮೇಲೆ ಬಿಲ್ ಮಾಡಿಸೋಣ ಅಂತ ಮಾಡಿಸ್ತಾಯಿದ್ದೀವಿ. ನಾವಿಲ್ಲೆಲ್ಲ ಬಿಲ್ ಮಾಡಿಸಿ, ಪಾಪು ಬೇರೆ ನೋಡೋಕೆ ಹೋಗ್ಬೇಕಿತ್ತಲ್ವ, ಟೈಮ್ ಆಲೇ 2:30 ಆಗಿತ್ತು. ಅಮ್ಮ ಬೇಗ ಬೇಗ ಎಲ್ಲ ತೊಗೊಳ್ಳಿ, ಟೈಮ್ ಆಗಿಬಿಡುತ್ತೆ ಪಾಪು ನೋಡೋಕ್ಕೆ ಅಂತ ಹೇಳ್ತಾಯಿದ್ರು. ನಾನಿಲ್ಲಿ ಪಾಪುಗೆ ಒಂದು ಚಿಕ್ಕ ಪುಟ್ಟ ಫ್ರಾಕ್ ತಗೊಂಡೆ, ಚೆನ್ನಾಗಿತ್ತು ಕ್ಯೂಟಾಗಿ. ಪಾಪು ನೋಡೋಕೆ ಹೋಗ್ತಾಯಿದ್ನಲ್ವ, ಪಾಪ ಬಟ್ಟೆ ತೊಗೊಳ್ಳೋಣ ಅಂತ ಅವಳಿಗೊಂದು ಫ್ರಾಕ್ ತಗೊಂಡೆ. ಕುಮಾರ ಸ್ಟಿಚ್ಚಲ್ಲಂತೂ ಬಟ್ಟೆ ಕ್ವಾಲಿಟಿ ತುಂಬ ಚೆನ್ನಾಗಿರುತ್ತೆ, ನನಗಂತೂ ಇಷ್ಟ ಸೆಲೆಕ್ಷನ್ ಮಾಡ್ಕೊಳ್ಳೋಕ್ಕೆ. ಮಕ್ಳಿಗಂತೂ ವೆಸ್ಟರ್ನ್ ವೇರ್ ಬಟ್ಟೆ ತುಂಬ ಚೆನ್ನಾಗಿರುತ್ತೆ. ನಾನು ವೆಸ್ಟರ್ನ್ ಏನಾರು ಬಟ್ಟೆ ತೊಗೋಬೇಕು ಅಂದರೆ ಇಲ್ಲೇ ತೊಗೋತೀನಿ ಜಾಸ್ತಿ. ನಾವು ಬಟ್ಟೆ ಎಲ್ಲ ತೊಗೊಂಡಿದ್ದಾದಮೇಲೆ ಪಾಪು ನೋಡೋಕೆ ಹೋಗೋಣ ಅಂತ ಹೊರಟ್ವಿ. ಫಸ್ಟು ಅಮ್ಮನ್ನು ತನುನು ಅಣ್ಣ ನಾನು ಬಸ್ ಸ್ಟ್ಯಾಂಡಿಗೆ ಬಿಟ್ಟು ಬರ್ತೀನಿ, ಅವ್ರು ಬಸ್ಸಲ್ಲಿ ಹೋಗಲಿ, 3 ಜನ ಬೈಕಲ್ಲಿ ಹೋಗೋಕ್ಕಾಗಲ್ಲ ಅಂತ ಹೇಳ್ದ. ಹಾಗಾಗಿ ತನುನು ಅಮ್ಮನು ಬಸ್ ಸ್ಟ್ಯಾಂಡಿಗೆ ಬಿಟ್ಟು ಬರ್ತೀನಿ ಅಂತ ಹೊರಟ. ನಾನು ಅಣ್ಣನು ಟೈಲರ್ ಹತ್ರ ಪ್ಯಾಂಟ್ ಪೀಸು ಶರ್ಟೆಲ್ಲ ಹೊಲಿಯಾಕ್ಬಿಟ್ಟು ಹೋಗೋಣ ಅಂದ್ಬಿಟ್ಟು ಹೋಗ್ತಾಯಿದ್ವಿ. ಅನ್ವಿತಾ ಅಂತೂ ಬ್ಯಾಗ್ ಬಿಡ್ತಾನೆ ಇರಲಿಲ್ಲ, ಅಮ್ಮ ನಾನೇ ಇಟ್ಕೊತೀನಿ ಅಂತ ಇಟ್ಕೊಂಡು ಓಡಾಡ್ತಿದ್ಲು. ಕೊಡಪ್ಪ ಅಂತ ಎಷ್ಟು ಹೇಳಿದ್ರು ಕೇಳ್ತಿರ್ಲಿಲ್ಲ. ಆಮೇಲೆ ಸ್ವಲ್ಪ ಹೊತ್ತು ಅವಳೇ ಇಟ್ಕೊಳ್ಳಿ, ಆಮೇಲೆ ಇಸ್ಕೊಂಡ್ರೆ. ನಾನು ಅಣ್ಣ ಟೈಲರ್ ಹತ್ರ ಬಟ್ಟೆ ಹೊಲಿಯಾಕ್ಬಿಟ್ಟು ಪಾಪು ನೋಡೋಕೆ ಹೋದ್ವಿ. ಅಲ್ಲಿಂದ ಪಾಪು ನೋಡೋಕೆ ಹೋದ್ಮೇಲೆ ಅಲ್ಲೇನು ವೀಡಿಯೋ ಮಾಡ್ಕೊಳ್ಳಿಲ್ಲ. ಪಾಪು ಎಲ್ಲ ನೋಡಿಕೊಂಡು ನಾವು ಅಲ್ಲೇ 5:30 6 ಗಂಟೆ ಅಷ್ಟೊತ್ತಿಗೆ ಮನೆಗೆ ಬಂದ್ವಿ. ಅಮ್ಮ ಹಾಲು ಕರಿಯೋಕೆ ಹೋದ್ರು. ಮತ್ತು ಸಂಜೆ ಅವ್ರ ರುಟೀನು ಬೆಳಿಗ್ಗೆ ಸಾಯಂಕಾಲ ಹಾಲು ಕರಿಯೋದು. ಹಾಲು ಕರಿಯೋದು ಬರೋ ಅಷ್ಟೊತ್ತಿಗೆ ನಾನು ದೇವ್ರ ಪೂಜೆ ಎಲ್ಲ ಮಾಡಿದೆ. ಯಾಕೆಂದರೆ ಸಂಜೆ ದೇವ್ರ ಮೆರವಣಿಗೆ ಬರುತ್ತೆ, ರಾಮ ದೇವರು. ರಾಮನವಮಿ ಹಬ್ಬದ ದಿನ ಊರಲ್ಲಿ ರಾಮ ದೇವರು ಊರೆಲ್ಲ ಮೆರವಣಿಗೆ ಮಾಡ್ತಾರೆ. ಆ ಮೆರವಣಿಗೆ ಎಲ್ಲ ಆದಮೇಲೆ ರಾಮ ಮಂದಿರದ ಹತ್ರ ಪ್ರಸಾದ ಕೊಡ್ತಾರೆ. ಪಾನಕ, ಮಜ್ಜಿಗೆ, ಚರ್ಪು, ಕೋಸಂಬರಿ ಇದೆಲ್ಲನೂ ರಾಮ ಮಂದಿರದ ಹತ್ರ ಪ್ರಸಾದ ಕೊಡ್ತಾರೆ. ನಾನಂತೂ ರಾಮನವಮಿ ಹಬ್ಬಕ್ಕೆ ಸೇರಿ ತುಂಬ ವರ್ಷಗಳೇ ಆಗಿತ್ತು. ಮದುವೆ ಆದಮೇಲೆ ಸೇರೇ ಇಲ್ಲ. ಈ ಟೈಮಲ್ಲಿ ಬೆಂಗಳೂರಲ್ಲಿ ಇರ್ತಿದ್ದೆ, ಇಲ್ಲದೆ ಆದರೆ ಯಜಮಾನ್ರ ಊರಲ್ಲಿ ಇರ್ತಿದ್ದೆ. ತುಂಬ ದಿನ ಆಯಿತು. ನಾನು ಈ ವರ್ಷ ರಾಮನವಮಿ ಹಬ್ಬಕ್ಕೆ ಊರಲ್ಲಿ ಸೇರಿದ್ದು ಖುಷಿ ಆಯಿತು. ಚಿಕ್ಕ ಹುಡುಗಿಯಲ್ಲಿ ಈ ಚರ್ಪಿಸ್ಕೊಳ್ಳೋಕ್ಕೆ ಅಂತ ಪ್ಲೇಟು, ಬಟ್ಲು ಮತ್ತು ಲೋಟ, ಪಾನಕ ಇಸ್ಕೊಳ್ಳೋಕ್ಕೆ ಅಂತ ಮನೆಯಿಂದಲೇ ತಗೊಂಡೋಗಿ ದೇವಸ್ಥಾನದ ಹತ್ರ ಪ್ರಸಾದ ಇಸ್ಕೊತಿದ್ದೋ. ಅದನ್ನೆಲ್ಲ ನೆನ್ಕೊಂಡು ಅಮ್ಮನ ಹತ್ರ ಹೇಳ್ತಿದ್ದೆ, ಚೆನ್ನಾಗಿರುತ್ತೆ ಹಂಗೆಲ್ಲ ಅಂತ. ಬೆಂಗಳೂರಲ್ಲಾದರೆ ನಾವೇ ಪಾನಕ, ಮಜ್ಜಿಗೆ, ಕೋಸಂಬರಿ ಎಲ್ಲ ಮನೆಯಲ್ಲೇ ಮಾಡ್ಕೊತೀವಿ. ಹೊರ್ಗಡೆನೂ ರೋಡಲ್ಲೆಲ್ಲ ಕೊಡ್ತಾ ಇರ್ತಾರೆ, ದೇವಸ್ಥಾನಗಳ ಹತ್ರ, ರೋಡಲ್ಲಿ, ಎಲ್ಲೇ ಆಟೋ ಸಂಘಗಳಿರ್ತಾವಲ್ಲ ಅಂಥತನೂ ಎಲ್ಲ ಪಾನಕ ಮಜ್ಜಿಗೆ ಎಲ್ಲನೂ ಬೆಂಗಳೂರಲ್ಲೂ ಕೊಡ್ತಾ ಇರ್ತಾರೆ. ಆದರೆ ಊರ ಕಡೆ ದೇವಸ್ಥಾನ ಹತ್ರ ಮಾಡಿ ಸಂಜೆ ಟೈಮ್ ಕೊಡ್ತಾರಲ್ಲ, ಅದು ಚೆನ್ನಾಗಿರುತ್ತೆ. ದೇವಸ್ಥಾನದ ಹತ್ರ ಹೋಗಿ ಪ್ರಸಾದ ಇಸ್ಕೋತಾರೆ, ಅದೆಲ್ಲ ಚೆನ್ನಾಗಿರುತ್ತೆ. ನೆಮ್ಮದಿಯಾಗಿ ರಾಮದೇವ್ರ ಪೂಜೆ ಮಾಡಿದೆ. ಭಗವಂತ ಎಲ್ಲರಿಗೂ ಆಯಸ್ಸು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ ಎಲ್ಲ ಕೊಟ್ಟು ಕಾಪಾಡಲಿ ಕಣಪ್ಪ ಅಂತ. ಇದೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದಾದಮೇಲೆ ದೇವರು ಮೇಗ್ಲು ಬೀದಿಗೆಲ್ಲ ಹೋಗಿ ಮೆರವಣಿಗೆ ಎಲ್ಲ ಆದಮೇಲೆ ದೇವಸ್ಥಾನದ ಹತ್ರ ಪ್ರಸಾದ ಕೊಡ್ತಾರೆ. ಆಲೇ ಟೈಮು 7:30 8 ಗಂಟೆ ಆಗಿತ್ತು ನಮ್ಮ ಮನೆ ಹತ್ರ ದೇವ್ರು ಬರೋವಷ್ಟೊತ್ತಿಗೆ. ನಾವೆಲ್ಲ ಪೂಜೆ ಮಾಡಿಸ್ಕೊಂಡು, ಪೂಜೆ ಮಾಡಿದ್ದೆಲ್ಲ ಆದಮೇಲೆ ಹಂಗೆ ಜಗಲಿ ಮೇಲೆ ಕೂತ್ಕೊಂಡು, ಏಕೆಂದರೆ ಪ್ರಸಾದ ಕೊಡೋ ಟೈಮ್ ಆಗಿತ್ತಲ್ಲ, ಇನ್ನೊಂದು 4 ಮನೆ ಇತ್ತು. ಮೆರವಣಿಗೆ ಆದಮೇಲೆ ದೇವಸ್ಥಾನ ಹತ್ರ ಹೋಗ್ಬಿಟ್ಟು ಅಲ್ಲೊಂದು ಸಲ ಪೂಜೆ ಮಾಡಿದ್ದಾದಮೇಲೆ ಪ್ರಸಾದ ಕೊಡ್ತಾರೆ. ಹಂಗೆ ಮಾತಾಡ್ಕೊಂಡು ಕೂತಿದ್ದೋ. ಆಮೇಲೆ ಅಪ್ಪ ಬಂದಮೇಲೆ ಹೇಳ್ತು ಅಣ್ಣ, ಪ್ರಸಾದ ಕೊಡ್ತಾಯಿದ್ದಾರೆ ಬನ್ನಿ ದೇವಸ್ಥಾನದ ಹತ್ರಕ್ಕೆ ಅಂತ. ನಾವು ದೇವಸ್ಥಾನದ ಹತ್ರಕ್ಕೆ ಮಕ್ಕಳು, ನಾವು, ಅಮ್ಮ, ಅಜ್ಜಿ ಎಲ್ಲ ಹೋದೋ. ಚೆನ್ನಾಗಿರುತ್ತೆ. ಎಲ್ಲರನ್ನೂ ಲೈನಿಗೆ ಸಾಲಾಗಿ ಕೂರಿಸ್ಬಿಟ್ಟು ಒಂದೇ ಸಲ ಮಜ್ಜಿಗೆ, ನೀರು ಮಜ್ಜಿಗೆ, ಪಾನಕ, ಕೋಸಂಬರಿ, ಕಡಲೆಪುರಿ, ಹಳಸಿನ ಚರ್ಪು ಎಲ್ಲ ಕೊಟ್ಟಿದ್ದರು. ತುಂಬ ಚೆನ್ನಾಗಿತ್ತು. ನನ್ನ ಮಕ್ಕಳಿಗೆ ಈ ಥರ ದೇವಸ್ಥಾನ ಹತ್ರ ಹೋಗಿ ಚರ್ಪಿಸ್ಕೊಳ್ಳೋದು ಅಂದರೆ ತುಂಬ ಇಷ್ಟ. ನಾವು ಯಾವಾಗಾರ ಊರಿಗೆ ಬಂದಾರ ಟೈಮಲ್ಲಿ, ನಮ್ಮೂರಲ್ಲಿ ಶನಿವಾರ ರಾಮಂದಿರದ ಹತ್ರ ಪ್ರತಿ ಶನಿವಾರ ಒಂದೊಂದು ಮನೆಯವರು ಪೂಜೆ ಮಾಡಿಸಿ ಚರ್ಪು ಕೊಡ್ತಾರೆ. ಅವಾಗ ಯಾವ ಟೈಮಲ್ಲಾರ ಆ ಟೈಮಲ್ಲಿ ಏನಾರ ನಾವು ಊರಿಗೆ ಬಂದರೆ ನಮ್ಮ ಅಮ್ಮನ ಜೊತೆ ಹೋಗಿ ಅವ್ರು ಚರ್ಪಿಸ್ಕೊಬರ್ತಾರೆ. ಅಮ್ಮ ಅಜ್ಜಿ ಚರ್ಪು ಕೊಡ್ತಾರಾ ಅಂತ ಹೇಳ್ತಾಯಿದ್ರು. ಹ್ಞೂ ಬನ್ನಿ ಇವತ್ತು ಪಾನಕ ಚರ್ಪು ಎಲ್ಲ ಐತೆ ಅಂತ ಅಮ್ಮ ಹೇಳಿ ಕರ್ಕೊಂಡು ಬಂದ್ರಲ್ವ. ನಾವು ಪಾನಕ, ಮಜ್ಜಿಗೆ, ಚರ್ಪು ಎಲ್ಲ ಈಸ್ಕೊಂಡು ಮನೆಗೆ ಹೊರಟ್ವಿ. ಎಲ್ಲರೂ ಅಷ್ಟೇ ಪಾನಕ, ಮಜ್ಜಿಗೆ ಎಲ್ಲ ಈಸ್ಕೊಂಡು ಮನೆಗೆ ಹೊರಟರು. ಮಕ್ಕಳಿಗೆ ತಿನ್ನೋಕ್ಕೆ ಸ್ವಲ್ಪ ಹಿಂಸೆ ಆಗ್ತಾಯಿತ್ತು. ಒಂದು ಕೈಲಿ ತಟ್ಟೆ ಇಟ್ಕೊಂಡು ಇನ್ನೊಂದು ಕೈಲಿ ಪಾನಕ ಮಜ್ಜಿಗೆ ಎಲ್ಲ ಇಟ್ಕೊಂಡು ತಿನ್ನೋಕೆ ಆಗ್ತಿರ್ಲಿಲ್ಲ. ಹಾಗಾಗಿ ಅವರಿಗೆ ನಡೀರಿ ಮನೆ ಹತ್ರ ತಿನ್ನಿವ್ರಿ, ಎರಡು ಕೈಲೂ ಇಟ್ಕೊಂಡಿದ್ದೀರಾ ಅಂದ್ಬಿಟ್ಟು ಮನೆ ಹತ್ರ ಬಂದುಬಿಟ್ವಿ. ಮನೆ ಹತ್ರ ಬಂದು ಜಗಲಿ ಮೇಲೆ ಕುತ್ಕೊಂಡು ನೀಟಾಗಿ ತಿಂತಾಯಿದ್ರು. ಚೆನ್ನಾಗಿತ್ತು ಹಲಸಿನ ಹಣ್ಣಿನ ಚರ್ಪಂತೂ. ನಾವು ಚರ್ಪು, ಪಾನಕ, ಮಜ್ಜಿಗೆ ಎಲ್ಲ ಕುಡ್ದು ನೈಟು ಊಟನೇ ಮಾಡೋಕ್ಕಾಗಲಿಲ್ಲ.
ಚೆನ್ನಾಗಿತ್ತು ರಾಮನವಮಿ ಹಬ್ಬ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನನ್ನ ವೀಡಿಯೋ ಪ್ರತಿಯೊಂದು ನೋಟಿಫಿಕೇಷನು ನಿಮಗೆ ಮೊದಲು ಬರುತ್ತೆ. Thank you.